ಹೌದು, ಅವ್ರು ಕೊಡ್ಲಿಕ್ಕೆ ಕಸ್ಕೊಂಡ್ರೆ ಬರ್ತಿದ್ದೇವೆ ನಮ್ಮಂತವ್ರು ನಿಮ್ಮಂತವ್ರು.
ಇರ್ಲಿ, ಯಾಕಂತ ಕೇಳಿದ್ರ ಪದವಿ ಪಡೆದವರೆಲ್ಲ ಜ್ಞಾನಿಗಳೆಲ್ಲ ಮಿಂಚುವುದೆಲ್ಲ ಅಪ್ಪುಟ್ಟ ಬಂಗಾರವಲ್ಲ ಅಂತ ಕೇಳಿದ್ರ
ಬಂಗಾರ ಇರ್ಬೇಕಾದ್ರೆ ಏನ್ ಚೆಕ್ ಮಾಡ್ಬೇಕು?
ಕಂಚ ಮಿಂಚತೈತಿ, ಹಿತ್ತಾಳಿ ಮಿಂಚತೈತಿ, ತಾಮ್ರ ಮಿಂಚತೈತಿ,
ಆ ಗುಡಿಯಾಗಿನ ಲೈಟ್ ಮಿಸ್ತದ ಬಂಗಾರ ಕಲರ.
ಎಲ್ಲಾನು ಮಿಂಚತೈತಿ ಅಂತೇಳಿ ತಿಳ್ಕೊಂಡು ಬಂಗಾರ ಅಂತೇಳಿ ನಂಬಲಿಕ್ಕೆ ಬರಂಗಿಲ್ಲ.
ಮತ್ ಬಂಗಾರನ ಚೆಕ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕ್ರಿಪ್ಪ?
ಆ ಬಂಗಾರದ ಗುಣ ಗುರುತಾಗಬೇಕಾಗಿತ್ತಪ್ಪ ಅಂತಂದ್ರ ಪತ್ತಾರನ ಬತ್ತಕ್ಕ ಹೊರಗಲ್ಲ ಅಂತಕ್ಕಂಥದ್ದು ಇರ್ತೈತಿ.
ಹೌದಾ?
ಆ ಹೊರಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡಿದಾಗ ಬಂಗಾರದ ಗುಣ ಗುರುತಾಗುತ್ತೈತಿ.
ಹೌದು ಹೌದಾ?
ಹೆಂಗ ಬಂಗಾರದ ಗುಣ ನೋಡಲಕ್ಕ ಹೊರಗಲ್ಲ ಬೇಕು.
ಹಾ,
ಇವತ್ತಿನ ದಿವಸ ಕಲಬುರಗಿ ಮ್ಯಾಲ ಮತ್ತು ಗಳ್ಳೂರಿಗೆ ಮ್ಯಾಲಿನ ಶಾಲೆ ಹತ್ತಿರ ನೋಡ್ಲಕ್ಕ ಹೊತ್ತು ಮಣಿಗೆ ಸಂಜೆ ಐದು ಗಂಟೆವರೆಗೂ ಕೂಡ ಹೊರಗಲ್ಲ ಯಾರತ್ತ ಕೇಳಿದ್ರ ದಂಡಾಪುರದ ದೈವ ನಮಗೆ ಇವತ್ತು ಹೊತ್ತು ಮುಳುಗುತ್ತನ ಹೊರಗಲ್ಲ ಅನ್ನುವಂತ ಮಾತು ಹೇಳಬೇಕಾಗ್ಯ.
ಯಾರಪ್ಪ? ಹೌದಾ? ಭಂಡಾರ ವಿಷಯದೊಳಗ ಕಂಬಳಿ ವಿಷಯದಾಗ ಏನೇನು ಮಾತಾಡ್ತಾರ ಮಾತಾಡ್ರ ಐದು ಗಂಟೆಗೆ ನಿಮಗ್ ನಿರ್ಣಯ ಕೊಡ್ತಾರೆ ಕಮಿಟಿ ಅವರು.
ಬಹಳಷ್ಟು ಮಾರ್ಮಿಕವಾಗಿ ಇವತ್ತಿನ ದಿವಸ ನಮ್ಮ ಕಮಿಟಿ ಅಣ್ಣವರಾಗಿರ್ತಕ್ಕಂಥವ್ರು ಒಂದು ಕಂಬಳಿ ಮತ್ತು ಒಂದು ಭಂಡಾರ ಅಂತಕ್ಕಂಥ ವಿಷಯವನ್ನು ಇಟ್ಟ.
ಹಾ, ಬಹಳ ಚಂದ ವಿಷಯ ಇಟ್ಟಾರ, ಅವ್ರಿಗೆ ತುಂಬಾ ಧನ್ಯವಾದಗಳು.
ಯಾಕಂತ ಕೇಳಿದ್ರೆ ಹಾಲು ಮತ್ತಕ್ಕೆ ಒಳ್ಳೆ ಬೇಕಾಗುವಂತ ವಿಷಯವನ್ನು ಇವತ್ತಿನ ದಿವಸ ಹೊತ್ತು ಮುಳುಗುತ್ತಾನ ಎತ್ತಿ ಬೆಳೆಸ್ಬೇಕಂತ ಆಶಯವನ್ನಿಟ್ಟುಕೊಂಡು ವಿಷಯ ಸಂವಾದ ಇಟ್ಟಾರ,
ಹಾ, ಭಂಡಾರ ಮತ್ತು ಕಂಬಳಿ.
ಕಂಬಳಿ ಇಟ್ಟಾರ.
ಹೌದಾ?
ನಮ್ಮ ಸರಜೋಡಿ ಕಲಾವಿದರಾಗಿರ್ತಕ್ಕಂಥವ್ರು ವಿಷಯವನ್ನು ಹಿಡ್ಕೊಂಡ್ರು.
ಏನ್ ಹಿಡ್ಕೊಂಡಾರ್ರಿಪ್ಪ?
ಏನು ವಿಷಯವನ್ನು ಹಿಡ್ಕೊಂಡಾರ ಅಂತ ಕೇಳಿದ್ರ ಜಗತ್ತಿನೊಳಗ ಭಂಡಾರ ಅಂತಕ್ಕಂಥದ್ದು ಶ್ರೇಷ್ಠ ಐತಿ.
ಏನ್ ಹಿಡ್ಕೊಂಡ್ರು? ಹಾ, ನಿಮ್ಮ ಪಾಲಿಗೆ ಕಂಬಳಿ ಅನ್ನೋದಾದ ಕಂಬಳಿ ಮಟ್ಟ ಮೊದಲಿಗೆ ಎಲ್ಲಿ ಹುಡ್ತು, ಭಂಡಾರ ಮಟ್ಟ ಮೊದಲಿಗೆ ಎಲ್ಲಿ ಹುಟ್ಟು, ಹಾಲು ಮತ್ತಕ್ಕೆ ಹೆಂಗ ಬತ್ತು, ಕಂಬಳಿ ಹೆಂಗ ಬತ್ತು ಅಂತಕ್ಕಂಥದ್ದು ನೀವ್ ಹೇಳ್ಬೇಕು, ಅವ್ರು ಹೇಳ್ಬೇಕು, ಕೂತದ ಕಾಟ ಮಾಡ್ಬೇಕು.
ಈ ಒಂದು ಸ್ವಲ್ಪ ಉಸುಲು ಸಣ್ಣ ಬಿಡುವತ್ತಿನ
ಹಾ, ಏ ನಾವ್ ಮಾತಾಡ್ಲಕತ್ರ ಹೆಂಗ ನಾವು
ನಮ್ಮ ಸರಜೋಡಿ ಕಲಾವಿದರು ವಿಷಯ ಮಾತಾಡಿದ್ರು ತಾವೆಲ್ಲರೂ ಕೇಳಿ.
ಏನ್ ಮಾತಾಡಿದ್ರಪ್ಪ ನಮ್ಮ ತಂಗಿಯವರು?
ಭಂಡಾರ ನನ್ನ ಪಾಲಿಗೆ ಉಳಿಲತ್ತ ತಿಳ್ಕೊಂಡು ಭಂಡಾರದ ವಿಷಯ ಕೊಟ್ಟರವ್ರು ಏನಂತೇಳಿ, ನಾಟ ಪೋತದ ಗೌಡ ಜಬಗೊಂಡ ಕಣ್ಣವಾಗ ಹೊಟ್ಟಿಲೆ ಫಲಸಂತಾನ ಇದ್ದಿಲ್ಲ, ಫಲಸಂತಾನ ಇಲ್ಲಾರ್ದಂತ ಸಂದರ್ಭದೊಳಗ ಮಂಜಾಗಿ ಬಾಳುವುದ ಯಾಕೋ ಲೋಕದೊಳಗಪ್ಪ ಕೀರ್ತಿಗಳು ಯಾಕೋ, ಬೆಳ್ಳಿ ಬಂಗಾರ ಯಾರಿಗೆ ಬೇಕು, ಮನೆ ಒಳಗ ಮಕ್ಕಳಿದ್ದರೆ ಸಾಕು.
ಏನು ಕೊಟ್ಟಾರ್ರಿಪ್ಪ? ಹಾ, ಹೌದಾ?
ಬಂಜಾಗಿ ಮಂದಿ ಕೈಲಿ ನಿಂದೆದ ಮಾತಾಡಿಸುವ ಒಂದು ಬಾಳುವಂತ ಸಂದರ್ಭದೊಳಗ ವಿಷ ಕೊಡದ ಪ್ರಾಣ ಕೊಡಬೇಕಂತೇಳಿ ತಿಳ್ಕೊಂಡು ಜಬಗೊಂಡ ಕಣ್ಣವ ನಿರ್ಧಾರ ಮಾಡಿದಂತ ಸಂದರ್ಭದೊಳಗ
ಅವಾಗ ಏನಾಯ್ತು?
ಯೋಗಿನಾದ ಅಮೋಘ ಸಿದ್ಧಮುತ್ಯ ದೇವಲೋಕದ ಕೊರವಿಯನ್ನ ಕೊಟ್ಟ ಕಳಿಸದ ಜಬಗೊಂಡ ಕಣ್ಣವನ ಮನೆತನಕ.
ಹಾ, ಹೌದು ಹೌದು.
ಏನಂತೇಳಿ ಕೊರವಂಜಿ ಶಕುನ ಹೇಳಿದಳು.
ಏನಂತ ಹೇಳಿದ್ರು?
ಆ ಕೊರವಿ ಹೇಳಿದ ಮಾತನ್ನು ತರಕಿಲ್ಲ ಅವ್ರಿಗೆ, ಸುಮ್ಮ ಮಾತಾಡಂಗ ಮಾತಾಡಿಬಿಟ್ರು.
ಹೌದಾ?
ಯಾಕಂತಾರ ಹಿರಿಯರು?
ಯಾಕಂತ ಹಿರಿಯರು?
ಪೋರಿ ಮನಿ ಮಾಡಲಿಲ್ಲ, ಪಾರ್ ಹೊಲ ಮಾಡ್ಲಿಲ್ಲ.
ಹೌದಾ, ಪಾರ್ ಹೊಲ ಮಾಡ್ಲಿಲ್ಲ, ಪೋರ್ ಮನಿ ಮಾಡ್ಲಿಲ್ಲ. ಅಲ್ಲಿ ಮತ್ತು ಇಂತ ಮಾತ ಹುಸಿನ ಇದು.
ಯಾಕೆ ಹೇಳೋದಂತ ಕೇಳಿದ್ರ, ನಾಟ್ಯ ಪೋತ ಜಬಗೊಂಡ ಕಣ್ಣವು ಮಕ್ಕಳಿದ್ದಿದ್ದಿಲ್ಲ ಕರೆಯಾದ ಮಾತ.
ಯಾಕೆ ಹೇಳೋದದ? ಕರೆಯಲ್ಲ ಮಾತ.
ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋಗ್ಯಾರ, ಪಟ್ಟಣ ಕೆಳಗ ಅರಕೇರ ಅರಕೇರ ಮೋಗ ಸಿದ್ಧ ತೊಟ್ಟಿಲ್ಲ ಕೊಟ್ಟ ಕಳಿವಾನ ಅಂತೇಳಿ ಜಗತ್ತಿನೊಳಗ ಬಿರದಾದ ಯೋಗಿನಾದ ಮೋಕ್ಷದ ಮುತ್ತಾಗ.
ಅರಕೇರಿ ನೀವು ಮಾತಾಡ್ತೀರಿ, ಅವರು ಮಾತಾಡ್ತಾರ. ಆ ನಾನು ಮಾತು ಕೇಳ್ತೀನಲ್ಲಿ.
ಏನಾಗೈತಿ ಇದ್ರಾಗ? ಏನು?
ಕಂತುಬಾಯಿ ಮಾಮನ ಸೇವೆ ಮಾಡ್ತಾಳೆ ಎಲ್ಲಿ? ಅರಕೇರಿ ಗುಡದಾಗ.
ಹೌದು.
ಕನಬಾಯಿ ಪದ್ಮಾವತಿ ಸೇವೆ ಮಾಡ್ತಾಳೆ ಅರಕೇರಿ ಅರಮನೆ ಒಳಗ.
ಹಾ
ಆ ಕೊಂತುಬಾಯಿ ಹೋಗಕ್ಕಿಂತ ಮೊದಲು ಕನಬಾಯಿ ಮಕ್ಕಳ ಸಂತಾನ ಪಡ್ಕೊಂಡು ಬಂದು ಮತ್ತೆ ಕೊಂತಬಾಯಿಗೆ ಕೊಡ್ಬೇಕಾಗಿತ್ತಲ್ಲ ಭಂಡಾರ ನೀಡಿ ಮಕ್ಕಳ ಸಂತಾನ ಯಾಕೆ ಕೊಡ್ಲಿಲ್ಲ?
ಹಾ ಬರೋಬರಿ ಅದು ಮಾತು ನಿಂದು.
ಮತ್ ನೀ ಎಷ್ಟು ಚಂದ ಹೇಳಕತ್ತೀರಿ, ಮಾಸ್ತರ್ ಹುಚ್ಚವಲ್ರಿ.
ಇಲ್ಲೋ ನಿನ್ನಟ್ಟು ಶಾಣೆತ್ತರ ನಮಗೂ ಬೇಕಲ್ಲ.
ಹಾ
ನೀ ಹೆಂಗಾಗ್ಯದ ಬರ್ತಾನೆ ಶಾಣೆ ಶಾಣೆ ಅನ್ನನ
ಹೆಂಗಾಗ್ಯದು?
ಹೆಂಗಾಗ್ಯದ ಅಂತ ಕೇಳಿದ್ರ ಸಾಲ್ಯಾಗ ಮಾಸ್ತರ್ ಕೇಳನತ್ತ ಹುಡುಗರಿಗೆ, ಹುಡುಗಿಗೆ ಎಬ್ಬಿಸಿ ಕೇಳನತ್ತ, ಯವ್ವ ನಾಳೆ ನಿನಗ ಜೀವನದ ಉದ್ದೇಶದ ಆಸೆ ಏನೈತಿ ಅಂತ ಕೇಳ.
ಏನತ್ತ ಅವಾಗೆಲ್ಲ ಹೇಳ್ತಾರ್ರಿಪ್ಪ?
ಹುಡುಗಿ ಹೇಳುದತ್ತ, ನೋಡ್ರಿ ನಾ ದೊಡ್ಡಕ್ಕಾಗಿ ನಾಳೆ ನನಗ ಒಳ್ಳೆ ಸಾಲಿ ಕಲಿತ ಬಳಕ ಮುಂದೆ ಮತ್ತೊಂದು ಮನೆಗೆ ಮಾಡಿ ಕೊಟ್ರಪ್ಪ ಅಂತ ಕೇಳಿದ್ರ ನನ್ನ ಆಸೆ ಏನೈತೆ ಅಂತ ಕೇಳಿದ್ರ, ಈ ದೇಶಕ್ಕಾಗಿ ಹೋರಾಡಿರ್ತಕ್ಕಂಥ ವೀರ ರಾಣಿ ಕಿತ್ತೂರ ರಾಣಿ ಚೆನ್ನಮ್ಮನಂತ ಮಗಳು ಹಡಿಬೇಕು ಅನ್ನೋ ಆಸೆ ಆಗ್ಯದ ಅಂದಳತ್ತೆ.
ಆಹಾ ಏನ್ರಿಪ್ಪ? ಹೌದಾ, ಆಸೆ ಬಾಳ ಪರಕ ಬರ್ತಾ ಬಿಡು.
ಮಾಸ್ತರ್ ಅನ್ನತ್ತ, ಏನ್ ಅಡ್ಡಿ ಇಲ್ಲ ತಂಗಿ, ಹುಟ್ಟಿದ್ರೆ ಹುಟ್ಟಬೇಕು ನಿನ್ನಂತ ಮಗಳನ್ನ.
ಹಾ, ಹುಟ್ಟಿದ ಹುಟ್ಟಬೇಕಿಂತ ಹುಸಿನಾನಂತವ್ರು.
ಇನ್ನೊಂದು ಮಾತು ಕೇಳೋದ್ರತ್ತ ಮತ್ತೊಬ್ಬ ಹುಡುಗಿಗೆ ಎಬ್ಬಿಸಿ, ಯವ್ವ ನಿನ್ನ ಜೀವನದ ಉದ್ದೇಶ ಏನೈತೆ ಅಂತೇಳಿ.
ಏನ್ರಿಪ್ಪ? ಹಾ ಏನತ್ತ?
ಆ ಹುಡುಗಿ ಹೇಳದತ್ತ, ಆ ಹೆಣ್ಣು ಮಗಳ ಕಿತ್ತೂರ ರಾಣಿ ಚೆನ್ನಮ್ಮನಂತ ಮಗಳು ಹಡಿದ್ರ ಅದೇ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕ ಗಂಡ ಮೆಟ್ಟಿದ ಪುಂಡ ನಾಡ ಮಲಪ್ರಭಾ ದಂಡಿಗಿದ್ದಿರ್ತಕ್ಕಂಥ ಗಂಡ ಮೆಟ್ಟಿದ ಪುಂಡ ನಾಡ ಸಣ್ಣ ಹಳ್ಳಿ ಸಂಗೊಳ್ಳಿ ಒಳಗ ಜನ್ಮ ತಾಳಿ ಬಂದ ಕಿತ್ತೂರ ರಾಣಿ ಚೆನ್ನಮ್ಮನ ಬಲಗೈ ಮಟ್ಟಾಗಿರ್ತಕ್ಕಂಥವ ಕ್ರಾಂತಿವೀರ ಸಂಗೊಳ್ಳಿ ರಾಯಣಂತ ಮಗನ ಹಡಿಬೇಕು ಆಸೆ ನಂದದ ಅಂದಳತೆ.
ಹಾ ಹೌದು ಹೌದು. ಆಯ್ನ ಮೂರನೇದ ಕೇಳಿ ಹೇಳ್ತಾಳ್ರಿಪ್ಪ.
ಮಾಸ್ತರ್ ಅನ್ನಂದ್ರ ಏನಿದ್ರು ನಿಮ್ಮ ಕನಸು ಎಟ್ಟೆ ಅಲ್ಲಿ ಭಗವಂತ ನನಸು ಮಾಡ್ಲಿ ಅಂತಂದ.
ಆಹಾ ಹಾ, ಇಬ್ರು ಹೆಣ್ಣು ಮಕ್ಳು ಕುಂದ್ರಸಿದ ಇನ್ನು ಗಂಡು ಹುಡುಗರು ಕೇಳ್ತಾರ ಮಾಸ್ತರ.
ನಿನ್ನಂತ ಹುಡುಗನೇ ಎಬ್ಬಿಸಿ ಕೇಳಂತ.
ನನ್ನಂತ ಹುಡುಗರು ಸರ.
ಹಾ ಇಲ್ರಿ ಸರ್, ಬಹಳ ಚಂದ ಇದು ಮುಂದೆ ಇದು ಮಾಡೋಣ.
ಹಾ,
ಆ ನಿನಗ್ ಕೇಳೋಣಂತ ನಿನ್ನಂತ ಹುಡುಗಿಗೆ ಎಬ್ಬಿಸಿ,
ನನ್ನಂತ ಹುಡುಗ ಏನು ಕೇಳ್ತಾರೋ?
ಏ ತಮ್ಮ ನಿಂದೇನು ಜೀವನದ ಉದ್ದೇಶ ಅಂತ ಕೇಳಿದಾಗ ನಿನ್ನಂತ ಹೇಳೋಣಂತ.
ಏನತ್ತ?
ಸರ್ ಏನಿಲ್ರಿ, ದೇಶಕ್ಕಾಗಿ ಹೋರಾಡಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮನ ಮಗಳ ಅಕ್ಕಿ ಹಡಿತಿದಳಪ್ಪ ಅಂತಂದ್ರ ಅಕ್ಕಿನ ಬಲಗಾಯ ಒಟ್ಟಾಗಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂತ ಮಗನ ಇಕ್ಕಿ ಹೈ ಹೆಣ್ಮಗಳು ಹಡಿತಿದಳಂದ್ರ ಅವ್ರಿಬ್ಬರಿಗೆ ನಾ ಅಪ್ಪ ಆಗ್ಬೇಕನ್ನೋ ಉದ್ದೇಶ ಅದಂದ್ರ
ಅಲ್ಲ, ಹೌದಾ?
ಬರಬ್ರ ಹೇಳ ಅವನು ಕುರ್ಸಾಲ
ಸುಳಿ ಮಗನ ಬಹಳ ಜಾಣತನ ಉಡ್ಸ್ಲಿಕ್ಕೆ ಹೋಗ್ಬೇಡ.
ಶಾಲೆ ತರ ಓಡ್ಸೋಕಂದ್ರ ಹಿಂಗ ಹಾಕದೇನು?
ಇದು ಬೆಳಗಾವಿ ಜಿಲ್ಲಾ
ಬೈಲ್ ಏ ಗೋಕಾಕ್ ತಾಲೂಕ.
ಗೋಕಾಕ ತಾಲೂಕ ದಂಡಾಪುರದೊಳಗೆ ಕರೆ ಕಾರ್ಯಕ್ರಮ ಕೊಡ್ಲಿಕ್ಕತ್ತೀವ್.
ಹೌದಾ, ಕೊಡ್ಲಕತ್ತೇವಲ್ಲ.
ಕರೆ ಇಲ್ಲಿ ಜನ ಹೆಂಗೈತಿ, ಹಾಲು ಮತ್ತ ಅಟ್ಟೆ ತಿಳ್ಕೊಂಡಿಲ್ಲ, ಹದಿನೆಂಟು ಹಾಲು ಮತ್ತ ಎರಡು ಹರ್ಕೊಂಡು ಕುಡಿದಿರ್ತಕ್ಕಂತ ನಾಡ
ಹೆಂಗದ? ಬೆಳಗಾವಿ ಜಿಲ್ಲಾ
ಬೆಳಗಾವಿ ಜಿಲ್ಲಾ. ಈ ಕಡೆಯಿಂದ ಹರ್ಕೋತ ಬಂದಿರತಕ್ಕಂತ ಅದು ಯಾಕಂತ ಕೇಳಿದ್ರ
ಮಟ್ಟದಲ್ಲಿ ಹಾಗೆ ಅದು.
ಆ ಕಡೆ ನಮ್ಮ ಕಡೆ ಸ್ವಲ್ಪ ಬಂದಿರತಕ್ಕಂಥದ್ದು ಏನೋ ಗುಟಕ ನೀರು ಕುಡಿದಿದ್ದ ಕಲಾವಿದರ ನಾವು.
ಹೌದು ಹೌದು.
ಯಪ್ಪ ನಿಮಗೊಂದು ವಿನಂತಿ ಅದ, ಯಾಕಂತ ಕೇಳಿದ್ರೆ ನಾವು ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥವ್ರು ಸ್ವಲ್ಪ ನಮ್ಮ ಭಾಷೆ ಬಿರುಸಾದ್ರು ನೀವು ಎತ್ತಿ ಉಡಿಯಾಗ ಹಾಕೋಬೇಕು, ತಾಯಿ ತಂದೆ ನೀವು ಅಂತ ಹೇಳಿ ನಂಬಿ ನಾವು ಇಲ್ಲಿ ತನ ಬಂದೆವು.
ಹಾ ಬಂದೇವಲ್ಲ. ಹೌದ್ ಹೌದ್.
ಇಲ್ಲಿ ಸರಜಾಡಿ ಕಲಾವಿದರಿಗೆ ಹೇಳೋದದ, ಭಂಡಾರ ಕಾರಿಕ ಮತ್ತು ಭಂಡಾರ ಕೊಟ್ಟರು ನಾಲ್ಕೇ ಬೋತದ ಗೌಡ ಜಬಗೊಂಡ ಕಣ್ಣವಾಗ ಮಾಧುಲಿಂಗ ಹುಟ್ಟಿ ಬಂದ.
ಏನ್ರಿಪ್ಪ? ಹೌದ್ ಹೌದ್, ಬರಬರಿ ಮಾತಾ.
ಕಂಬಳಿದಿಂದ ಯಾರು ಹುಟ್ಟಿ ಬಂದ್ರು ಅಂತ ಕೇಳಿದ್ರೆ ತಂಗಿ ವಿಷಯ ಕೊಟ್ಟಿದ್ದಿ ಕರೆಯಾದ ಮಾತ.
ಹೌದಾ,
ಕರೆ ಭಂಡಾರ ಎಲ್ಲಿದಿಂದ ಬತ್ತು
ಅದನ್ನ ಹೇಳಬೇಕಾಗಿಲ್ಲ. ಮೊಟ್ಟ ಮೊದಲಿಗೆ ಬಂದಾರ ಎಲ್ಲ ಇಂತ ದಂಡಾಪುರ ಊರಾಗ ಹುಟ್ಟೈತಂದ್ರ ಅದು ನಾಲ್ಕು ಮಂದಿ ಒಪ್ಪಿಕೊಂಡ್ರೆ ನಾವು ಒಪ್ಪಿತೇನೆ.
ವಿಷಯ ಕೊಟ್ಟಿರಿ. ಭಂಡಾರ ಹುಟ್ಟಿಸ್ಕೊಂಡು ಬರ್ರಿ. ಪ್ರಥಮದಲ್ಲಿ ಭಂಡಾರ ಯಾವಲ್ಲಿ ಹುಟ್ಟಿತು,
ಹಾ, ಇಂಥ ಜನಕ್ಕೆ ಕೂತ ಜನಕ್ಕೆ ಅರ್ಥ ಆಗಬೇಕಾಗಲ್ಲ. ಬಂದಾರ ಎಲ್ಲಿಂದ ಬಂತು, ಕಮ್ಮಳಿ ಎಲ್ಲಿಂದ ಬಂತು?
ಯಾರ ಕೈವಶ ಆಯ್ತು ಭಂಡಾರ?
ಆ
ಆ ಭಂಡಾರ ಮೊಟ್ಟ ಮೊದಲಿಗೆ ಭಂಡಾರ ತಗೊಂಡ ಹಚ್ಚಿದವರು ಯಾರು, ಭಂಡಾರದಿಂದ ಉದ್ದವರಾದವ್ರು ಯಾರು?
ಹೌದು, ಇಲ್ಲಿ ಬರ್ಬೇಕಾಗ್ಯದ ವಿಷಯಗಳನ್ನ.
ತಂಗಿ ತಳಪಾಯಕ್ಕ ಹಚ್ಚಿ ಮಾತಾಡು ವಿಷಯ ಸಿಗುತ್ತೈತಿ.
ಹಾ, ಅಂದ್ರ ಒಂದು ದಂಡಿಗೆ ಹತ್ತದೇನ್ರಿ ಮಸ್ತಾರ?
ಈಗ ವಿಷಯ ಕಂಬಳಿ ಪಾಲು ನಮಗೈತಿ.
ಹಾ, ನೀ ಹೇಳ್ಬೇಕಾಗ್ಯದ ಕಮಲಿ ಎಲ್ಲಿಂದ ಹುಡ್ತು, ಎತ್ತರಿಂದ ತಯಾರಾಯ್ತು, ಮೊಟ್ಟ ಮೊದಲಿಗೆ ಎಲ್ಲಾ ಧರ್ಮನ ಬಿಟ್ಟು ಹಾರಮಂತಕ್ಕೆ ಹೆಂಗ ಬತ್ತ ಕಮಲಿ ಅಂತಕ್ಕಂಥದ್ದು ನೀ ಹೇಳ್ಬೇಕು. ಹೇಳಿಕರ ನಾ ಬಿಡಂಗಿಲ್ಲ.
ಈಗ ವಿಷಯ ಕೊಡೋದೈತಿ.
ಏನ್ರಿಪ್ಪ?
ಈಗ ಹೇಳೋದಾದ ನಮ್ಮ ಸರಜೋಡಿ ಕಲಾವಿದರಿಗೆ ಸಿದ್ಧಲಿಂಗ ಕವಿ ಹೇಳ್ತಾನ ಮಾತಿನ್ಯಾಗ, ಶ್ರೇಷ್ಠ ಐತಿ ಸಿದ್ಧರ ಜಾಡಿ ಜಗದಾಗ ಬೆಳಸೂನ ಎರಡು ಮ್ಯಾಲಿನವರ ಹಾಡಿ.
ಏನು ಏನ್ ಹೇಳ್ತಾನ್ರಿಪ್ಪ? ಹೌದ ಹೌದಾ,
ಶ್ರೇಷ್ಠ ಐತಿ ತಂಗಿ ಸಿದ್ಧರ ಜಾಡಿ ಜಗದಾಗ ಬೆಳಸೂನ ಎರಡು ಮ್ಯಾಲಿನವರ ಹಾಡಿ.
ಅದು
ಹಿಂದಕ್ಕಿನ ಹಿರಿಯರ್ದಿತ್ತ ಪದ್ಧತಿ ರೂಢಿ ಪೂಜಾರಿ ಪಾದಕ್ಕ ಬೀಳರಿ ಬೇಡಿ.
ಹಾ ಹಾ
ಅಸಹ್ಯ ಪಟ್ರ ಕಲು ಕಲೂರಿಕೆಯವ್ರ ನಿಮ್ಮದು ಹೊತ್ತ ಮುಣುಗುದ್ರಾಗ ಬೀಳ್ತದ ರಾಡಿ ರಾಡಿ ಅಂತ ಹೇಳ.
ಹೌದು. ರಾಡ್ ಕೆಡಬೇಡ್ರಿ ಸರ್, ಅವರು ಸಣ್ಣವ್ರ ಇಲ್ಲ ನಮ್ಮ ತಂಗಿ ಪಾರ್ಟಿ ಅವರು.
ಇಲ್ಲ, ಅವ್ರು ತಪ್ಪು ತಿಳ್ಕೋಬಾರ್ದು.
ಹಾ,
ಯಾಕಂತ ಕೇಳಿದ್ರೆ ವಿಷಯದ ಹಿಂಗ ಬರ್ತೈತಿ.
ವಿಷಯಗಳು ಹಿಂಗ ಪ್ರಾಶನ ಮಾತು ಬರ್ತದೇನು?
ಯಾಕಂತ ಕೇಳಿದ್ರೆ ಕಂಬಳಿ ಯಾವಲ್ಲಿ ಹುಟ್ಟಿತು?
ಎಲ್ಲಿ ಹುಡ್ತು?
ಶಿವನ ಪಟ್ಟ ಕಟ್ಟುವಂತ ಸಂದರ್ಭದೊಳಗ ಕಂಬಳಿ ಬೇಕಾಯ್ತು ತ್ಯಾಜಕ್ಕ.
ಹಾ, ಚಾಚಕ್ಕ.
ಕಂಬಳಿ ಬೇಕಾದಂತ ಸಂದರ್ಭದೊಳಗ ಕಂಬಳಿಯನ್ನ ಋಷಿಗಳ ರೋಮದಿಂದ ಕಂಬಳಿ ಹುಟ್ಟ್ಯಾಳ.
ಹೌದಾ?
ಯಾರ್ಯಾರು ಋಷಿಗಳು?
ಯಾರ್ಯಾರು ಋಷಿಗಳು ನೀವ್ ಹೇಳ್ರಲ್ಲ, ನಮ್ಗ್ ಗೊತ್ತಿದ್ದ ನಾಲ್ಕು ನಿಮ್ಮನ್ನ ಕೇಳ್ತಿದ್ದ ನಾನು ಬಡ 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 ಹೇಳ್ಬಿಡ್ತಿದ್ದೆ ಹೇಳು ಹೇಳಿದಂಗ.
ನಿನಗೆ ಗುರುತಿಲ್ಲನ? ಹಾ, ಇಲ್ಲ, ಋಷಿಗಳ ರೋಮದಿಂದ ಕಂಬಳಿ ಅಂತಕ್ಕಂಥದ್ದು ಹುಟ್ಟಿತು.
ಹಾ
ಋಷಿಗಳ ರೋಮದಿಂದ ತಯಾರಾಗಿರ್ತಕ್ಕಂಥ ಕಂಬಳಿ ಯಾರಿಗೆ ಶಿವನ ಪಟ್ಟಗಟ್ಟುವಂತ ಸಂದರ್ಭದೊಳಗ ಕಂಬಳಿ
ಹಾ ಹಾ ಎಲ್ಲಿ ಹುಡ್ತು?
ಕೈಲಾಸದೊಳಗ ಕಂಬಳಿ ಹುಟ್ಟ್ಯಾದ.
ಹೌದ್ ಹೌದ್ ಹೌದು.
ಮುಂದೆ ನಮ್ಮ ಹಾಲ ಮತದ ಸಿದ್ಧರಿಗೆ ಕಂಬಳಿ
ಹೆಂಗ ಬರುತ್ತು?
ಕುರಿ ಉಣ್ಣಿಯನ್ನ ಕತ್ತರಿಸಿ ಕುರಿ ಉಣ್ಣಿದಿಂದ ಕಂಬಳಿ ಬಂದ.
ಹೌದಾ?
ಇನ್ನು ಕಂಬಳಿ ಅಂತಕ್ಕಂಥದ್ದು ಹೆಂಗ ಶ್ರೇಷ್ಠ ಆಯ್ತು, ಎಲ್ಲಿ ಶ್ರೇಷ್ಠ ಆಯ್ತು,
ಎಲ್ಲಿ ಶ್ರೇಷ್ಠ ಐತ್ರಿಪ್ಪ?
ಎಲ್ಲಿ ಶ್ರೇಷ್ಠ ಆಯ್ತು ಅಂತ ಕೇಳಿದ್ರೆ ಭಂಡಾರಕ್ಕ ಕಂಬಳಿಗೆ ಸಂಬಂಧ ಇಲ್ಲಾರ್ದಂಗ ವಿಷಯ ಕೊಡೋದೈತಿ. ಈಗ ನಮ್ಮ ಸರಜೋಡಿ ಕಲಾವಿದರು ಲಕ್ಷ್ಮೀಬಾಯಿ ವಿಷಯ ಕೊಟ್ಟಳ, ತಾವೆಲ್ಲರೂ ಕೇಳಿರಿ.
ಹೌದ್ ಹೌದಾ? ಹಾ, ಏನ್ ಕೊಟ್ಟಾರ್ರಿಪ್ಪ?
ಆ ವಿಷಯ ಸ್ವಲ್ಪ ಮಾತಾಡೋದೈತಿ.
ಹಾ ಹಾ
ಭಂಡಾರದಿಂದ ಮಾಧುಲಿಂಗ ಹುಟ್ಟಿ ಬಂದ ನಾತೆ ಪೋತಿದ ಗೌಡ ಜಬಗೊಂಡ ಕಣ್ಣವನು ಹೊಟ್ಟಾಗ.
ಹೌದು, ಹುಟ್ಟಿ ಬಂದದ ಕರ ಅದ.
ಮುಂದ ಅರಕೇರಿ ಅರಮನೆಯನ್ನು ಬಿಟ್ಟ ತಂದೆ ಕೊಟ್ಟಿರ್ತಕ್ಕಂತ ಪ್ರಸಾದ ಗಂಟು ತಗೊಂಡು ಮಾಧುಲಿಂಗ ಗಂಗಿ ನಾಡಿಗೆ ಹೊಂಟ.
ಹಾ ಹೌದಾ? ಹೌದು ಹೌದು.
ಅವಾಗ ಅವತಾರ ಸಿದ್ಧ ದೇವೇಂದ್ರ ಬಿಳಾನ ಸಿದ್ಧ ಮನೆಗೆ ಬಂದು ಕೇಳ್ತಾರ ತಾಯಿ ನೆಳ ಪದ್ಮಾವತಿಗೆ, ಯಾವ ತಾಯಿ ನೆಳ ಪದ್ಮಾವತಿ ಅರಕೇರಿ ಅರಮನೆ ಕತ್ತಲಿ ಯಾತ್ರೆಗೋಸ್ಕರವಾಗಿ ಬಿದ್ದದ ಅಂತ ಕೇಳಿದಾಗ,
ಏನತ್ತ? ಅವಾಗ ಮಾ ತಾಯಿ ಏನ್ ಹೇಳ್ತಾಳ ಮಕ್ಕಳಿಗೆ?
ಯಪ್ಪ ಅರಕೇರಿ ಅರಮನೆ ಕತ್ತಲಿ ಯಾಕೆ ಬಿದ್ದದ ಅಂತ ಕೇಳಿದ್ರ, ಪ್ರಸಾದ ಗಂಟತಕ್ಕಂಥದ್ದು ಇತ್ತು, ಅದು ಬಂಗಾರ ವರ್ಣದಂಗ ಹೊಳಿತಿತ್ತು.
ಹಾ ಹಾ ಹೌದಾ?
ಆ ಬಂಗಾರ ವರ್ಣದ ಬೆಳಕಿನ್ಯಾಗ ಅರಕೇರಿ ಅರಮನೆ ತಳ ತಳ ಹೊಳಿತಿತ್ತ.
ಹೌದು ಹೌದು
ಕರೆ ಅಂತ ಪ್ರಸಾದ ಗಂಟ ನಿನ್ನ ತಂದೆ ಅಮೋಘಸಿದ್ಧ ಮಾಯದ ಮಗ ಮಾಧುಲಿಂಗ ಎತ್ತಿ ಕೊಟ್ಟಾನ.
ಹೌದಾ?
ಮಾಧುಲಿಂಗ ತಗೊಂಡು ಹೋಗ್ಯಾನ ಅಂದಾಗ ಅವದಲು ಸಿದ್ಧ ದೇವೇಂದ್ರ ಬಿಯಾನ ಸಿದ್ಧಗ ದಿಗಲ ಬಡಿತು.
ಹಾ, ದಿಗಲ್ ಬಡಿತ್ತು.
ಅಂತ ಪ್ರಸಾದ ಗಂಟ ಮಾಧುಲಿಂಗ ತಗೊಂಡು ಹೋಗ್ಯಾನ ಅಂತ ಕೇಳಿದ್ರ ಆ ಪ್ರಸಾದ ಗಂಟು ಹೊಳ್ಳಿ ತಗೊಂಡು ಬರ್ತೀವಿ ಅಂತ ಹೇಳಿ ತಿಳ್ಕೊಂಡ ಬೆನ್ನ ಹತ್ತಿ ಹೋದ್ರು.
ಎಲ್ಲಿಗೆ ಹೋದ್ರು?
ತಂದಿ ಬಳಿ ಹೋಗಿ ಕೇಳ್ತಾರ, ಯಪ್ಪ ಆ ಪ್ರಸಾದ ಗಂಟೆ ಯಾತ್ರಗೋಸ್ಕರ ಮಾಧುಲಿಂಗ ಕೊಟ್ಟಿಗೆ ಆ ಪ್ರಸಾದ ಗಂಟ ನಮಗ ಬೇಕಂತೇಳಿ ತಂದಿಗೆ ಹಠ ಮಾಡಿದಾಗ ತಂದೆ ಹೇಳ್ತಾನ, ಯಪ್ಪ ಇದೀಗ ಮಾಧುಲಿಂಗ ತಗೊಂಡು ಹೋಗ್ಯಾನ, ಹೊಳಿ ದಾಟಿ ಹಚ್ಚಿಕ್ ಹೋಗಿದ್ನಪ್ಪ ಅಂತಂದ್ರ ಬಿಟ್ಟು ಬರ್ರಿ, ಹೊಳಿ ಇಚ್ಚಿಕ್ಕಿತ್ತನಂದ್ರ ತಗೊಂಡು ಬರ್ರಿ ಅಂತ ಹೇಳ.
ಏನತ್ತ? ಏನತ್ತ? ಹಾ ಹೌದು ಹೌದು
ಅವಾಗ ಬೆನ್ನ ಹತ್ತಿ ಹೋಗೋದ್ರೊಳಗ ಮಾಧುಲಿಂಗ ಭೀಮಾ ನದಿ ದಾಟಿ ಹಚ್ಚಿಕ್ ಹೋಗಿದ್ದ.
ಹೌದಾ?
ಇಚ್ಚಕ್ ನಿಂತು ಒದರಿ ಕರೀತಾರ ಮಾಧುಲಿಂಗಗ, ಏ ಮಾಧುಲಿಂಗ ತುಡುಗು ಮಾದೆ, ಕಳ್ಳು ಮಾದೆ, ಸುಳ್ಳು ಮಾದೆ ಅಂತ ತಿಳ್ಕೊಂಡ ಮಾಧುಲಿಂಗಗ ಇಬ್ರು ಅಣ್ಣ ತಮ್ಮರು ಇಚ್ಚಕ್ ನಿಂತು ಬೈಲಾತಾರ ಚಿಕ್ಕಿದ್ದಾನೆ.
ಏನತ್ತ? ಆಹಾ ಹೌದಾ? ಮಾಧುಲಿಂಗ ಬೈಲಕತ್ತಾರ.
ಮಾಧುಲಿಂಗ ಒಂದು ಮಾತು ಹೇಳ್ತಾನ.
ಏನತ್ತ?
ಯಪ್ಪ, ನಾ ತುಡುಗು ಮಾಡಿ ತಂದಿಲ್ಲೋ, ತಂದಿ ಎತ್ತಿ ಕೊಟ್ಟಾನ.
ಹಾ. ತಾಯಿ ತಂದೆ ಹೇಳ್ಯಾನ, ತಾಯಿ ಆಯಿ ತಾಯಿ ಎತ್ತಿ ಕೊಟ್ಟಾಳ.
ಅದೇ ಪ್ರಸಾದ ಗಂಟು ತಗೊಂಡ ಬಂದಿನಿ, ತುಡುಗು ಮಾಡ್ಕೊಂಡು ತಂದಿಲ್ಲ ಅಂತ ಹೇಳ್ದ.
ಅವಾಗ ಏನ್ ಹೇಳ್ತಾರೆ ಇಬ್ರು ಅಣ್ಣ ತಮ್ಮರು?
ಸರ್, ನಾ ತುಡುಗು ಮಾಡ್ಕೊಂಡು ಬಂದಿದ್ದ ಖರೆ ಆಗಿತ್ತಂತ ಕೇಳಿದ್ರ
ಕರೆನ ಆಗಿತ್ತಂತ ಕೇಳಿದ್ರ
ಕಂಬಳಿಯನ್ನ ಹಾಸಿ ನೀರಿನ ಮೇಲೆ ತೇಲಿ ಬಿಡ್ತೇನೆ.
ಹೌದಾ?
ಮೂರು ಮಾತು ನೀವು ಹೋದ್ರೆ ನಿಮ್ಮ ಕಡೆ ಬತ್ತು, ನಿಮ್ಮ ಕೈ ವಯಸ್ಸಾಯ್ತಂದ್ರ ನೀವು ತಗೊಂಡು ಹೋರಿ, ನನ್ನ ಕೈ ವಯಸ್ಸಾಯ್ತಂದ್ರ ನಾ ತಗೊಂಡು ಹೋಗ್ತೀನಿ ಅಂತ ಹೇಳ್ದ.
ಆಹಾ. ಹೌದು ಹೌದು.
ಅವಾಗ ಅವತಾರ ಸಿದ್ಧ ದೇವೇಂದ್ರ ಬಿಯಾಣ ಸಿದ್ಧ ಮೂರು ಮಾತು ಕರೆದ್ರು ಕ- ಬಂದ ಕೈವಶ ಆಗಲಿಲ್ಲ.
ಹೌದಾ?
ಮಾಧುಲಿಂಗ ಕೂಗಿ ಕರೆದ.
ಏನತ್ತ?
ನನ್ನ ತಂದೆ ಎತ್ತಿ ಕೊಟ್ಟಿದ್ದ ಕರೆ ಆಗಿತ್ತಂತ ಕೇಳಿದ್ರ ಪ್ರಸಾದ ಗಂಟು ಬಂದು ನನ್ನ ಕೈವಶ ಆಗ್ಬೇಕಂತ ತಿಳ್ಕೊಂಡು ಕೂಗಿ ಕರೆದ. ಪ್ರಸಾದ ಗಂಟ ಮಾಧುಲಿಂಗ ಕೈವಶ ಆಯ್ತು.
ಹೌದು ಹೌದು.
ಇಲ್ಲಿ ಕೇಳೋದ,
ಏನು ಕೇಳಬೇಕಾಗ್ಯದ?
ಭಂಡಾರದಿಂದ ಹುಟ್ಟಿ ಬಂದವನಿಗೆ ಕಂಬಳಿ ಯಾಕೆ ಹರಕಾತಾಯ್ತು?
ಹೌದಾ, ಭಂಡಾರಿ ಬ- ಇಡ್ಬೇಕಾದ ಕಂಬಳಿ ಮೊದಲು ಹಾಸ್ಯಾರ, ಆ ನಂತರ ಬ- ಭಂಡಾರ ಮ್ಯಾಗ ಇಟ್ಟಾರ.
ಕಂಬಳಿಯನ್ನ ಹಾಸಿ ಪ್ರಸಾದ ಗಂಟಿಟ್ರೆ ತೇಲುತ್ತಿತ್ತು ನೀರಿನೊಳಗೆ.
ಮತ್ತ ಆ ಕಂಬಳಿ ಎಲ್ಲಿ?